ನಮಸ್ಕಾರ ವೀಕ್ಷಕರೇ, rkannada ಡಿಜಿಟಲ್ live ಗೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ಅಭಿಜಿತ್. ನೋಡಿ, ಮಾರ್ಚ್ ಒಂದನೇ ತಾರೀಕು ಸಿದ್ದರಾಮಯ್ಯ ಬಜೆಟ್ ಮಂಡನೆ ಮಾಡೋದಕ್ಕೆ ಹೊರಟಿದ್ದಾರೆ. ಜೊತೆಗೆ ಇತ್ತೀಚೆಗೆ ಸಾಧನಾ ಸಮಾವೇಶ ಮಾಡಿದ್ರು. ಗ್ಯಾರಂಟಿಗಳು ಹೇಗೆ, ಗ್ಯಾರಂಟಿ ಯೋಜನೆಗಳು ಎಷ್ಟರ ಮಟ್ಟಿಗೆ ಸಕ್ಸಸ್ಫುಲ್ ಆಗಿದೆ ಅಂತ ಸಾಕಷ್ಟು ಬಾರಿ ಕಾಂಗ್ರೆಸ್ ಸರ್ಕಾರದ ಮುಖಂಡರುಗಳು ಬಡಾಯಿ ಕೊಚ್ಕೊಂಡಿರೋದು ಇದೆಲ್ಲ ನಾವು ನೋಡಿದ್ದೀವಿ. ಆದರೆ ರಾಜ್ಯದ ಪರಿಸ್ಥಿತಿ ಏನಿದೆ? ಮಾರ್ಚ್ ಒಂದನೇ ತಾರೀಕು ಬಜೆಟ್ ಮಂಡಿಸುವ ಹೊತ್ತಿಗೆ ರಾಜ್ಯದ ಅಭಿವೃದ್ಧಿ ಕಾರ್ಯಗಳು, ಬೆಳವಣಿಗೆ, ಇದರ ಪರಿಸ್ಥಿತಿ ಏನಿದೆ ಒಂದ್ಸರಿ ನೋಡ್ತಾ ಹೋಗೋಣ. ಕಳೆದ ಒಂದು ಹತ್ತು ಹದಿನೈದು ದಿನಗಳಲ್ಲಿ ನಮ್ಮಲ್ಲೇ ಬಂದಿರುವಂಥ ವರದಿಗಳು, ಸ್ಟೋರಿಗಳು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರತಕ್ಕಂಥದ್ದು, ಅದನ್ನೆಲ್ಲ ಒಮ್ಮೆ ಕಣ್ಣು ಹಾಯಿಸಿದ್ರೆ ಏನೇನಿದೆ ಅಂತ ಜಸ್ಟ್ ಅದರ ಒಂದು ಗ್ಲಿಮ್ಸ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ನೋಡಿ, ಇವತ್ತು ಇವತ್ತು ನೋಡಿದ್ರೆ K S R T C ನೌಕರರು ಮುಷ್ಕರ ಮಾಡ್ತಾ ಇದ್ದಾರೆ. ಸಾರಿಗೆ ಸಿಬ್ಬಂದಿ ಬಸ್ ಬಿಡಲ್ಲ ನಾವು ಅಂತ, ಅಂದರೆ ನಮ್ಮ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬರೋದು ಬಾಕಿ ಇದೆ, ಅದು ಕೊಡಿ ಅಂತ. ಸಂಬಳದ ಹಣ ಅರಿಯರ್ಸ್, ಅದನ್ನು ಕೊಡಬೇಕಾಗಿರುವಂಥ ಹಣ ಎಕ್ಸ್ಟ್ರಾ ಏನಲ್ಲ, ಅದನ್ನ ಕೊಡ್ತಾ ಇಲ್ಲ ಸರ್ಕಾರ ಅನ್ನುವಂಥದ್ದು. ಇಪ್ಪತ್ತಾರು ತಿಂಗಳಿಗೆ ಕೊಡ್ತೀವಿ, ಇನ್ನೂ ಐನೂರು ಕೋಟಿ ಕೊಡೋಕ್ಕೆ ಕಷ್ಟ ಆಗ್ತಿದೆ ಅಂತ. ಅದು ಯಾಕೆ ಕಷ್ಟ ಆಗುತ್ತೆ ಕೊಡೋಕ್ಕೇನು, ಅದು ಅವರ ಹಣ ಅಲ್ವಾ? ಸೊ ಇದು ಇದರಿಂದ ಈಗ ಬಸ್ ಬಂದ್ ಮಾಡಿದ್ರೆ ಎಷ್ಟು ಜನಕ್ಕೆ ತೊಂದರೆ ಆಗುತ್ತೆ. ಕಳೆದ ವರ್ಷ ಎರಡು ಮೂರು ದಿನ ಯಾವ ರೀತಿ ಬಸ್ ಬಂದ್ ಮಾಡಿದಾಗ ಎಷ್ಟು ಸಮಸ್ಯೆ ಆಗಿತ್ತು ಅನ್ನೋದನ್ನು ಇಡೀ ರಾಜ್ಯದ ಜನಕ್ಕೆ ಸಮಸ್ಯೆ ಆಗುತ್ತೆ. ಸರ್ಕಾರದ ಎಡವಟ್ಟಿನಿಂದಾಗಿ ಸಾರ್ವಜನಿಕರಿಗೆ ಹೇಗೆಲ್ಲ ತೊಂದರೆ ಆಗತ್ತೆ ಅನ್ನುವಂಥದ್ದು. ಆಮೇಲೆ ಜಿ ಬಿ ಎ ನೋಡಿ, ಇತ್ತೀಚೆಗೆ ನಾವು ಪ್ರತಿಯೊಂದಕ್ಕೂ ಜಿ ಬಿ ಎಯನ್ನು ದೂರ್ತೀವಿ. ಬೆಂಗಳೂರಲ್ಲಿ ಕಾಮಗಾರಿ ಆಗಿಲ್ಲ, ಅಥವಾ ರೋಡ್ ಡೆವಲಪ್ಮೆಂಟ್ ಆಗಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ನೀರಿಲ್ಲ, ರಸ್ತೆ ಇಲ್ಲ, ಮತ್ತೊಂದಿಲ್ಲ ಅಂತ. ಜಿ ಬಿ ಎನಲ್ಲಿ ಪರಿಸ್ಥಿತಿ ಏನಿದೆ? ಇದನ್ನೆಲ್ಲ ಮಾಡೋರು ಯಾರು? ಅಲ್ಲಿನ ಮೇಲ್ಮಟ್ಟದ ಅಧಿಕಾರಿಗಳ ವಿಚಾರ ಬಿಟ್ಬಿಡಿ, ಅವರಿಗೆ ತಿಂಗಳ ತಿಂಗಳ ಸಂಬಳ ಬರುತ್ತೆ, ಅವರು ಚೆನ್ನಾಗಿರ್ತಾರೆ. ಆದರೆ ಈ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡೋ ನೌಕರರು ಇರ್ತಾರಲ್ಲ, ಇನ್ಫ್ಯಾಕ್ಟ್ ಫೀಲ್ಡಲ್ಲಿ ಇಳಿದು ಕೆಲಸ ಮಾಡೋವಂಥವ್ರು, ಅವರುಗಳಿಗೆ ಕಳೆದ ಏಳು ತಿಂಗಳಿನಿಂದ ಸಂಬಳ ಬಂದಿಲ್ಲ. ಇದು ಬಿಟ್ಟಿ ಭಾಗ್ಯಗಳಿಂದಾಗಿ ಸರ್ಕಾರದ ಖಜಾನೆ ಖಾಲಿ ಹೊಡಿತಾ ಇದೆಯಾ ಅನ್ನುವಂಥ ಅನುಮಾನವನ್ನ ಮತ್ತಷ್ಟು ಗಾಢಗೊಳಿಸ್ತಾ ಇದೆ. ಜಿ ಬಿ ಎ ಸಿಬ್ಬಂದಿಗೆ ಏಳು ತಿಂಗಳಿನಿಂದ, ಗುತ್ತಿಗೆ ಸಿಬ್ಬಂದಿಗೆ ಏಳು ತಿಂಗಳಿಂದ ಸಂಬಳ ಬಂದಿಲ್ಲ. ಮಹೇಶ್ವರ ರಾವ್ ಅವರು ಆಯುಕ್ತರು ಪತ್ರ ಬರೀತಾರೆ ಸರ್ಕಾರಕ್ಕೆ, ಸ್ವಾಮಿ ಸಂಬಳ ಕೊಡಿ ಅಂತ. ಸೊ ಅವರಿಗೆ ಸಂಬಳ ಇಲ್ಲ. ಇನ್ನು ಕೋಲಾರದ ಜಿಲ್ಲಾಸ್ಪತ್ರೆಗೆ ಇವತ್ತು ಬಂದಿರೋಂಥ ಸುದ್ದಿ, ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಕೊಡೋದಕ್ಕೆ ಸರ್ಕಾರದ ಬಳಿ ದುಡ್ಡಿಲ್ಲ. ಹಾಗಾಗಿ ಅಲ್ಲಿ ಬಡವರು ಬರ್ತಕ್ಕಂಥ ಆಸ್ಪತ್ರೆ, ಸಾವಿರಾರು ಜನ ನಿತ್ಯ ಹೆಣ್ಮಕ್ಳು, ಗರ್ಭಿಣಿಯರು, ಬೇಕಾದಷ್ಟು ಜನ ಬರುವಂಥ ಒಂದು ಆಸ್ಪತ್ರೆ, ಅಲ್ಲಿ ಸ್ಕ್ಯಾನಿಂಗನ್ನು ಸ್ಥಗಿತಗೊಳಿಸಲಾಗಿದೆ, ಸ್ಕ್ಯಾನಿಂಗ್ ಸೇವೆಯನ್ನು ಸ್ಥಗಿತಗೊಳಿಸಲಾಗಿದೆ. ಸರ್ಕಾರ ಕೊಡಬೇಕಾಗಿರುವಂಥ ದುಡ್ಡು ಒಂದು ಕೋಟಿ ನಲವತ್ತು ಲಕ್ಷ ಕೊಟ್ ಕೊಟ್ಟಿಲ್ಲ ಇನ್ನು ಅನ್ನೋ ಕಾರಣಕ್ಕಾಗಿ ಅಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ತಿಲ್ಲ. ಹೊರಗಡೆ ಹೋಗಿ ನೀವು ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ ಬರ್ಬೇಕು. ಬಡವರು ಎಲ್ಲಿಂದ ತರ್ತಾರೆ ಅಷ್ಟೊಂದು ಹಣನ? ಹೇಗೆ ಬಡ ಜನಗಳ ಹೊಟ್ಟೆ ಮೇಲೆ ಹೊಡಿತಾ ಇದೆ ಸರ್ಕಾರ ಅನ್ನುವಂಥದ್ದು. ಇನ್ನು ಹಿಂಡಲ್ಗಾ ಜೈಲಲ್ಲಿ ಇತ್ತೀಚೆಗಷ್ಟೇ ಸ್ಕ್ಯಾನಿಂಗ್ ಮಷಿನ್ ಹಾಳಾಗಿದೆಯಂತೆ, ಅದನ್ನು ರಿಪೇರಿ ಮಾಡಿಸಿಲ್ಲ. ಏನೇ ಕೇಳಿದ್ರು ಕೂಡ ದುಡ್ಡಿಲ್ಲ ಅನ್ನುವಂಥ ಉತ್ತರ ಬರುತ್ತೆ ಅಧಿಕಾರಿಗಳಿಂದ ಅಂತ. ಬಾಗಲಕೋಟೆನಲ್ಲಿ ನೋಡಿ, ಒಂದು ಹಿನ್ನೀರು, ಅಲ್ಲಿನ ಹಿನ್ನೀರು ಇರುವಂಥ ಗ್ರಾಮಗಳು, ದ್ವೀಪದ ಹಾಗೆ ಇರುವಂಥ ಗ್ರಾಮಗಳು, ಏಳು ಗ್ರಾಮಗಳು ಸುತ್ತಮುತ್ತ, ಬಾಗಲಕೋಟೆ ಸುತ್ತಮುತ್ತ. ಅಲ್ಲಿ ಎರಡು ಬೋಟ್ ಮುಖಾಂತರ ಹೋಗ್ತಾರೆ ಜನ, ಎರಡು ಕಿಲೋಮೀಟರ್ ಅಷ್ಟೇ ಬೋಟ್ ಮುಖಾಂತರ ಹೋಗೋದಾದ್ರೆ. ಈಗ ಆ ಎರಡು ಬೋಟುಗಳು, ಹಳೆ ಬೋಟುಗಳು, ಆ ಎರಡು ಬೋಟುಗಳು ಕೆಟ್ಟು ನಿಂತಿದ್ದಾವೆ. ಅವುಗಳನ್ನು ಸರಿ ಮಾಡ್ಸೋಕ್ಕೆ ಹಣ ಇಲ್ಲ. ಎಂಜಿನ್ ಕೆಟ್ಟಿದೆ, ಬೋಟ್ ಎಂಜಿನ್ ಕೆಟ್ಟಿದೆ, ಅದನ್ನು ಸರಿ ಮಾಡ್ಸೋಕ್ಕೆ ಆಡಳಿತದ ಬಳಿ ದುಡ್ಡಿಲ್ಲ. ಸೊ ಜನ, ಏಳು ಗ್ರಾಮಗಳ ಜನ ಪಾಪ ದಿನನಿತ್ಯ ಅವ್ರದ್ದು ಅದೇ ಬದುಕು, ಬಂದು ಹೋಗಿ ಮಾಡುವಂಥದ್ದು. ಸ್ಕೂಲ್ ಮಕ್ಕಳು, ಜನ, ಕಾಲೇಜ್ ಮಕ್ಕಳು ನಲವತ್ತು ಕಿಲೋಮೀಟರ್, ಕೇವಲ ಎರಡು ಕಿಲೋಮೀಟರ್ ಕ್ರಮಿಸುವಲ್ಲಿ ನಲವತ್ತು ಕಿಲೋಮೀಟರ್ ಕ್ರಮಿಸಿ ಅವರು ವಾಪಸ್ ಸುತ್ತಾಕೊಂಡು ಅವ್ರ ಊರಿಗೆ ಹೋಗಬೇಕಾಗಿದೆ. ಮೂರ್ನಾಲ್ಕು ತಿಂಗಳಾಯ್ತು ಬೋಟ್ ಎಂಜಿನ್ ಕೆಟ್ಟೋಗಿ. ಕೇಳಿದ್ರೆ ಅಧಿಕಾರಿಗಳು ದುಡ್ಡಿಲ್ಲ ಅಂತಾರಂತೆ. ಇದೆಂಥ ಸರ್ಕಾರ, ಇದೆಂಥ ಆಡಳಿತ? ಆಶಾ ಕಾರ್ಯಕರ್ತರಿಗೆ ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ, ಅವ್ರು ಮುಷ್ಕರ ಮಾಡ್ತಾ ಇದ್ದಾರೆ, ನಿಮಗೆ ಗೊತ್ತಿದೆ ಆ ವಿಚಾರ. ಇನ್ನು ಎಲ್ಲಕ್ಕಿಂತ ಹೆಚ್ಚಾಗಿ ನೋಡಿ, ಅನೇಕ ಕಟ್ಟಡಗಳು ರಾಜ್ಯದಾದ್ಯಂತ ದೊಡ್ಡ ದೊಡ್ಡ ಕಟ್ಟಡಗಳು, ಕೋಟ್ಯಂತರ ರೂಪಾಯಿ ಕಾಮಗಾರಿಯ ಕಟ್ಟಡಗಳನ್ನು ನಿರ್ಮಾಣ ಮಾಡಿ, ಸರ್ಕಾರಿ ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಹಾಗೆ ಹಾಳು ಬಿಡಲಾಗಿದೆ. ಒಂದೆರಡು ಕಡೆ ಅಲ್ಲ, ಬೇಕಾದಷ್ಟು ಬೇಕಾದಷ್ಟು. ಅಂದರೆ ಜನಗಳ ದುಡ್ಡಿಗೆ ನಾವು ನೀವು ಕಷ್ಟಪಟ್ಟು ಹಗಲು ರಾತ್ರಿ ದುಡಿದು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕೆಲಸ ಮಾಡಿ ಕಟ್ತೀವಲ್ಲ ಸರ್ಕಾರಕ್ಕೆ ಟ್ಯಾಕ್ಸ್, ಆ ಜನಗಳ ದುಡ್ಡಿಗೆ ಸರ್ಕಾರದಲ್ಲಿ ಬೆಲೆ ಇಲ್ವಾ ಹಾಗಾದರೆ? ಯಾಕಂತಂದರೆ ನೋಡಿ, ಉದಾಹರಣೆಗೆ ಬ್ರಿಮ್ಸ್ಗೆ ಒಂದು ಕ್ಯಾಥ್ಲ್ಯಾಬ್ಸ್ ಬಿಲ್ಡಿಂಗ್ ಕಟ್ಟಿದ್ದಾರೆ. ಬಿಲ್ಡಿಂಗ್ ನೋಡೋಕ್ಕೆ ಚೆನ್ನಾಗಿದೆ, ಕಟ್ಟಿದ್ದಾರೆ, ಮೂಲಭೂತ ಸೌಕರ್ಯಗಳಿಲ್ಲ, ಡಾಕ್ಟರ್ಸ್ ಇಲ್ಲ. ಬ್ರಿಮ್ಸ್ ಆಸ್ಪತ್ರೆಯ ಕ್ಯಾಥ್ಲ್ಯಾಬ್ಸ್ಗೆ ಕೊ ಡಾಕ್ಟರ್ಸನ್ನ ಕೊಡೋದಕ್ಕೆ ಸರ್ಕಾರದ ಬಳಿ ದುಡ್ಡಿಲ್ಲ. ಆಮೇಲೆ ಅಲ್ಲಿ ಕಟ್ಟಡದ ಹೊರತಾಗಿ ಬೇರೆ ಯಾವುದೇ ಮೂಲ ಸೌಕರ್ಯ ಇಲ್ಲ ಅದರಲ್ಲಿ, ಹಾಗಾಗಿ ಶಿಫ್ಟ್ ಆಗೋಕ್ಕಾಗ್ತಾ ಇಲ್ಲ ಅಲ್ಲಿಗೆ. ಆಮೇಲೆ ವೈದ್ಯರ ನೇಮಕ ಇಲ್ಲ. ಆಮೇಲೆ ಬೆಳಗಾವಿಯಲ್ಲಿ ಕಲಾಮಂದಿರ, ಕಲಾಮಂದಿರನೂ ಅಷ್ಟೇ ಕೋಟ್ಯಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ, ಮೂಲಸೌಕರ್ಯ ಇಲ್ಲ, ಬೇರೆ ಯಾವುದೇ ಇಲ್ಲ, ಕಾಮಗಾರಿ ವಿಳಂಬ ವಿಳಂಬ ಲೇಟ್ ಮಾಡೋದು. ಮಡಿಕೇರಿಯಲ್ಲಿ ಒಂದು ಕೊಡವ ಹೆರಿಟೇಜ್ ಸೆಂಟರ್ ಅಂತ ಕಟ್ಟಿದ್ದಾರೆ, ಚೆನ್ನಾಗಿದೆ ಕಟ್ಟಡ, ನೋಡೋಕೆ ಚೆನ್ನಾಗಿದೆ, ಹಾಗೆ ಹಾಳು ಸುರಿತಾ ಇದೆ. ಅದು ಅದನ್ನು ವರ್ಕೆಬಲ್ ಮಾಡ್ಲಿಕ್ಕೆ ತರಕ್ಕೆ ಇವ್ರ ಹತ್ರ ದುಡ್ಡಿಲ್ಲ. ಆಮೇಲೆ ಕಾರವಾರದಲ್ಲಿ ಪ್ರಜಾಸೌಧ ಅಂತ ಕಟ್ಟಿದ್ದಾರೆ, ಅದು ಅಷ್ಟೇ ಬಹಳ ಚೆನ್ನಾಗಿದೆ ಬಿಲ್ಡಿಂಗು ನೋಡೋಕ್ಕೆ. ಈಗ ಕೆಲಸ ಮಾಡ್ತಾ ಇರುವಂಥ ಡಿ ಸಿ ಆಫೀಸ್ ಏನಿದೆ ಅದು ಹಾಳು ಸುರಿತಾ ಇದೆ, ಅದು ಬಾಡಿಗೆ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲಿಗೆ ತಿಂಗಳ ತಿಂಗಳ ಬಾಡಿಗೆ ಕಟ್ತಾ ಇದ್ದಾರೆ. ಈ ಹೊಸ ಕಟ್ಟಡ ರೆಡಿ ಆಗಿದೆ, ಆದ್ರೆ ಅಲ್ಲಿಗೆ ಶಿಫ್ಟ್ ಆಗಕ್ಕಾಗ್ತಾ ಇಲ್ಲ. ಯಾಕಾಗ್ತಾ ಇಲ್ಲ? ಮೂಲಸೌಕರ್ಯಗಳಿಲ್ಲ. ಇನ್ನೂ ಅನೇಕ ಅಂದ್ರೆ ಹೊಸ ಕಟ್ಟಡಗಳನ್ನ ಕಟ್ಟಿ ಅವುಗಳನ್ನ ಹಾಳು ಸುರಿಯೋಕ್ಕೆ ಬಿಡೋ ಅಂಥದ್ದು ಇಂಥದ್ದು ಪ್ರತಿ ಜಿಲ್ಲೆಗಳಲ್ಲಿದೆ, ಪ್ರತಿ ಜಿಲ್ಲೆಗಳಲ್ಲಿದೆ. ಕಾಮಗಾರಿ ಕಂಪ್ಲೀಟ್ ಆಗೋದಿಲ್ಲ, ವಿಳಂಬ ಮಾಡ್ತಾರೆ. ಕೇವಲ ಇದು ಅಂತಲ್ಲ ನೋಡಿ, ಹಾವೇರಿಯಲ್ಲಿ ರಂಗಮಂದಿರ ಅದು ಅಷ್ಟೇ. ಕೇವಲ ಇದು ಅಂತಲ್ಲ, ರಸ್ತೆ ವರ್ಕ್ ಇರ್ಬೋದು ಅಥವಾ ಬೇರೆ ಯಾವುದೇ ಕನ್ಸ್ಟ್ರಕ್ಷನ್ ವರ್ಕ್ ಇರ್ಬೋದು ಸರ್ಕಾರದ್ದು, ಕಾಮಗಾರಿ ವಿಳಂಬ ಆಗ್ತಿದೆ. ಯಾಕೆ ವಿಳಂಬ ಆಗತ್ತೆ? ಗುತ್ತಿಗೆದಾರರಿಗೆ ದುಡ್ಡು ಕೊಟ್ಟಿಲ್ಲ, ಗುತ್ತಿಗೆದಾರರ ಬಿಲ್ ಪೇ ಆಗಿಲ್ಲ, ಅವ್ರು ಗಲಾಟೆ ಮಾಡ್ತಾ ಇದ್ದಾರೆ, ಅವ್ರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಸರ್ಕಾರಕ್ಕೆ ಗಡುವು ಕೊಟ್ಟಿದ್ದಾರೆ. ಯಾರಿಗೆ ದುಡ್ಡು ಕೊಡ್ತಾ ಮತ್ತು ದುಡ್ಡೆಲ್ಲ ಎಲ್ಲೋಗ್ತಾ ಇದೆ, ಜನರ ದುಡ್ಡೆಲ್ಲ ಎಲ್ಲಿ ಹೋಗ್ತಾ ಇದೆ? ಆಮೇಲೆ ಕಾಮಗಾರಿ ವಿಳಂಬ ಆಗೋದ್ರಿಂದ ಏನಾಗುತ್ತೆ, ಪ್ರೊಡಕ್ಷನ್ ಕಾಸ್ಟ್ ಅದರದ್ದು ಜಾಸ್ತಿ ಆಗ್ತಾ ಹೋಗುತ್ತೆ. ಇದೇ ಕಾಮಗಾರಿನ ನೀವು ಮುಂದಿನ ವರ್ಷ ಮಾಡಬೇಕು ಅಂತಂದರೆ at least ten twenty percent ಆದ್ರೂ ಮಿನಿಮಮ್ ಪ್ರೊಡಕ್ಷನ್ ಕಾಸ್ಟ್ ಜಾಸ್ತಿ ಆಗುತ್ತೆ. ಪ್ರೊಡಕ್ಷನ್ ಕಾಸ್ಟ್ ಜಾಸ್ತಿ ಆಗುತ್ತೆ. ಇವ್ರೇನು ಹೇಳ್ತಾರೆ, ಏನು ಬಿಲ್ ಅಲೋಕೇಟ್ ಆಗಿದೆಯೋ ಹಿಂದಿನ ಸಾಲಿನಲ್ಲಿ ಅಷ್ಟರಲ್ಲೇ ಮುಗಿಸಿ ಅಂತ ಹೇಳ್ತಾರೆ. ಆಗ ಗುತ್ತಿಗೆದಾರ ಅನಿವಾರ್ಯವಾಗಿ ಕಳಪೆ ಕಾಮಗಾರಿ ಮಾಡ್ತಾನೆ. ಆತ ಲಂಚ ತಗೊಳ್ತಾನೋ ಬಿಡ್ತಾನೋ ಅದು ಬೇರೆ ವಿಚಾರ, ಲಂಚ ಕೊಡ್ತಾರೋ ಬಿಡ್ತಾರೋ ಅದು ಬೇರೆ ವಿಚಾರ. ಆದರೆ ಬೇಸಿಕಲಿ ನೋಡಿ, ಈ ಥರ ಕಾಮಗಾರಿ ವಿಳಂಬದಿಂದಾಗಿ ಕಳಪೆ ಕಾಮಗಾರಿ ಆಗುತ್ತೆ. ಸುಮ್ಮನೆ ಏನೋ ಒಂದು ಬೇಕಾ ಬಿಟ್ಟಿ ಅಂತ ಮುಗಿಸೋದಾಗತ್ತೆ. ಯಾಕಿಷ್ಟು ನಿರ್ಲಕ್ಷ್ಯ? ಗ್ಯಾರಂಟಿಗಳಿಗೆ ಮಾತ್ರ ಫೋಕಸ್ಸು, ಗ್ಯಾರಂಟಿ ಯೋಜನೆಗಳಿಗೆ ಮಾತ್ರ. ಯಾಕಂದ್ರೆ ಓಟ್ ಬರೋ ಅಂಥ ವಿಚಾರಕ್ಕೆ ಮಾತ್ರ ನಾವು ಗಮನ ಕೊಡ್ತೀವಿ ಅನ್ನೋದಾದರೆ ಇದು ಎಂಥ ಆಡಳಿತ ಇದು? ಆಮೇಲೆ ಹಳ್ಳಿಗಳಲ್ಲಿ ಬಸ್ ಸೌಲಭ್ಯ ಇಲ್ಲ ವಿದ್ಯಾರ್ಥಿಗಳಿಗೆ. ಅನೇಕ ಕಡೆಗಳಲ್ಲಿ ಹೆಚ್ಚುವರಿ ಬಸ್ಗಳನ್ನು ಬಿಡಬೇಕಾಗಿದೆ, ಬಸ್ಗಳಿಲ್ಲ ಬಿಡೋದಕ್ಕೆ, ಬಸ್ಗಳನ್ನ ಬಿಡ್ತಾ ಇಲ್ಲ. ಆ ಸ್ಟೂಡೆಂಟ್ಸ್ ಸ್ಕೂಲ್ಗೆ ಹೋಗೋ ಕಾಲೇಜ್ಗೆ ಹೋಗೋ ಸ್ಟೂಡೆಂಟ್ಸು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ನಮಗೆ ಬಸ್ ಕೊಡಿ ಅಂತ. ದಿನದಲ್ಲಿ ಒಂದೋ ಎರಡೋ ಬಸ್ ಇದ್ರೆ ಹೆಚ್ಚು, ಎಷ್ಟೋ ಕಡೆ ಅದು ಇಲ್ಲ, ಸ್ಟಾಪ್ ಇಲ್ಲ, ಬಸ್ ಇದ್ರೆ ಸ್ಟಾಪ್ ಇಲ್ಲ, ಈ ಥರ. ಇನ್ನು ಇದೆಲ್ಲದರ ಆನ್ ಟಾಪ್ ಆಫ್ it ಕಿರೀಟಪ್ರಾಯವಾಗಿ ಇನ್ನು ಬರುತ್ತೆ ನೆಕ್ಸ್ಟು ಕುಡಿಯೋ ನೀರಿನ ಸಮಸ್ಯೆ. ಬೇಸಿಗೆ ಬಂತು ಇನ್ನು ನೆಕ್ಸ್ಟು. ಸೊ ಕುಡಿಯೋ ನೀರಿನ ಸಮಸ್ಯೆಗೆ ಏನು ವ್ಯವಸ್ಥೆಗಳನ್ನು ಮಾಡ್ಕೊಂಡಿದೆ ಸರ್ಕಾರ? ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಈ ಜಲ್ ಜೀವನ್ ಮಿಷನ್ ಏನಿದೆ, ಇದೇನೇ ಅನೇಕ ಕಡೆಗಳಲ್ಲಿ ನಲ್ಲಿ ಇದೆ, ವ್ಯವಸ್ಥೆ ಇದೆ, ನೀರಿಲ್ಲ, ನೀರು ಬರಲ್ಲ, ಇಂಥ ಪರಿಸ್ಥಿತಿ. ಸೊ ಕುಡಿಯೋ ನೀರಿನ ಸಮಸ್ಯೆಗಳು ಈಗಾಗಲೇ ಅನೇಕ ಕಡೆಗಳಲ್ಲಿ, ಯಾದಗಿರಿಯ ಒಂದು ಹಳ್ಳಿನಲ್ಲಿ ರಿಪೋರ್ಟ್ ಬಂತು, ಇನ್ನೂ ಅನೇಕ ರಿಪೋರ್ಟ್ಗಳು ಬರ್ತಾ ಇದೆ. ಮಹದೇವಪುರದಲ್ಲೇ ಕುಡಿಯೋ ನೀರು ಸರಿಯಾಗಿಲ್ಲ. ಸೊ ಬೇಸಿಗೆನಲ್ಲಿ ಹರೋಹರ ಕತೆ. ಈ no preparation, absolutely no preparation. ಶಿಕ್ಷಕರುಗಳನ್ನು ನೇಮಕ ಮಾಡ್ಕೊಳ್ಳಿ, ಶಿಕ್ಷಕರ ಕೊರತೆ ಇದೆ ಅಂತ ಶಿಕ್ಷಣ ಇಲಾಖೆ ಎಷ್ಟು ವರ್ಷದಿಂದ ಡಿಮ್ಯಾಂಡ್ ಮಾಡ್ತಾ ಇದೆ, ನೇಮಕ ಆಗಿಲ್ಲ, ಕೊಡಕ್ಕೆ ದುಡ್ಡಿಲ್ಲ. ಆಮೇಲೆ ಮೈಸೂರು ಕಡೆ ರಸ್ತೆ, ಸ್ವತಃ ಸಿ ಎಂ ಅವರ ಏರಿಯಾದಲ್ಲಿ ರಸ್ತೆ ಸುಮ್ಮನೆ ಹಿಂಗಿಂಗ್ ಅಂತ ಕಿತ್ತು ಬರುತ್ತೆ. ಮೊನ್ನೆ ತಾನೇ ಮಾಡಿರೋ ರಸ್ತೆ ಕಳಪೆ ಕಾಮಗಾರಿ. ಯಾಕೆ ದುಡ್ಡು ಕೊಟ್ಟಿಲ್ಲ ಅವ್ರಿಗೆ, ಗುತ್ತಿಗೆದಾರರಿಗೆ ದುಡ್ಡು ಕೊಟ್ಟಿಲ್ಲ. ಇನ್ನು ಈ ಮಹದೇವಪುರದ ರಸ್ತೆ ಅಂತೂ ನಾವು ತೋರಿಸ್ತಾನೆ ಇದ್ದೀವಿ ಎರಡು ಮೂರು ದಿನದಿಂದ ಏನು ಪರಿಸ್ಥಿತಿ ಇದೆ ಅಂತ. ಅದೇನು ಸದ್ಯಕ್ಕಂತೂ ಕಾಮಗಾರಿ ಆಗೋ ಕೆಲಸ. ಬಂಡ್ ಬಿದ್ದು ಹೋಗಿದ್ದಾರಾ? ಹಾಗಾದ್ರೆ ಬಂಡು ಬಿದ್ದು ಹೋಗಿದ್ದಾರಾ? ಇಷ್ಟು ಹೇಳಿದ್ರು ಆ ಮಗು ಬಲಿಯಾಗಿದೆ, ತ್ರಿಶೂಲ್ ಅನ್ನುವಂಥ ಮಗು ಬಲಿಯಾಗಿದೆ, ಜೀವ ಬಲಿಯಾಗಿದೆ. ಇನ್ನೂ ಕೂಡ ಮಹದೇವಪುರದಲ್ಲಿ ಕಾಮಗಾರಿ ಕಂಪ್ಲೀಟ್ ಆಗಿ ದೊಡ್ಡ ಪ್ರಮಾಣದಲ್ಲಿ ಇನಿಷಿಯೇಟ್ ಆಗಿಲ್ಲ. ಸೊ ಸರ್ಕಾರ ಈ ಪರಿಸ್ಥಿತಿನಲ್ಲಿದೆ, ಆಡಳಿತ ಈ ಪರಿಸ್ಥಿತಿನಲ್ಲಿದೆ. ಇನ್ನು ಒಂದನೇ ತಾರೀಕು ಸಿದ್ದರಾಮಯ್ಯನವರು ಯಾವ ಥರದ ಬಜೆಟ್ ಮಂಡಿಸ್ತಾರೆ? ಗ್ಯಾರಂಟಿ ಯೋಜನೆಗಳಿಗೇನೆ ಇನ್ನಷ್ಟು ಹಣ ಪುಷ್ ಮಾಡ್ತಾರಾ, ಅಥವಾ ಆಡಳಿತ ಮತ್ತು ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಜನಜೀವನವನ್ನ ನೋಡ್ತಾರಾ? ಇದರೊಂದಿಗೆ ಮಾತನ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.